ಕಣ್ಣೇ ಇಲ್ಲದ ಗಿಳಿಗಳು, ಕಾಲು ತುಂಡಾದ ಜಾನುವಾರು, ಚರ್ಮರೋಗಕ್ಕೆ ತುತ್ತಾದ ಆಸ್ಟ್ರಿಚ್ ಮತ್ತು ರಾಜಸ್ಥಾನದ ಒಂಟೆ, ಹೀಗೆ ಅನಾರೋಗ್ಯ ಪೀಡಿತ ಅನಾಥ ಪ್ರಾಣಿ ಪಕ್ಷಿಗಳಿಗೆ ಅಮ್ಮನ ಮಡಿಲಿನಂತಹ ರಕ್ಷಣೆ ನೀಡುವ ಜಾಗ ಇದು. ಇನ್ನು ಬದುಕಿ ಉಳಿಯೋದಿಲ್ಲ ಎನ್ನುವ ಸ್ಥಿತಿಯಲ್ಲಿ ಇಲ್ಲಿಗೆ ಬಂದ ಹಲವು ಜೀವಗಳು ಮರುಜೀವ ಪಡೆದುಕೊಂಡು ಮೈಕೊಡವಿ ನಿಂತಿವೆ. ಅನಾಥ ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ತಾಣವಾಗಿರುವ ಈ ಜಾಗದ ಹೆಸರು ಅಮೇಜಿಂಗ್ pet planet. ಅಮೆಜಾನ್ ಕಾಡಿನ ಇಗುವಾನ, ಈಗಷ್ಟೇ ಪೊರೆ ಕಳಚಿದ ಹಾವು, ಮೊಲ, ಮುಂಗುಸಿ, ಕುದುರೆ, ಕತ್ತೆ, ಉಷ್ಟ್ರಪಕ್ಷಿ ಸೇರಿ ಹಲವು ಜೀವ ವೈವಿಧ್ಯಗಳು. ಇದೆಲ್ಲ ಇರೋದು ಯಾವುದೋ ಝೂನಲ್ಲ, ಬದಲಾಗಿ ಶಿರಸಿಯ ರಾಜೇಂದ್ರ ಶಿರ್ಸಿಕರ್ ಹಾಗೂ ಅವರ ಪತ್ನಿ ಪೂಜಾರಾಜ್ ನಡೆಸ್ತಾ ಇರುವ ಅಮೇಜಿಂಗ್ ಪೆಟ್ ಪ್ಲಾನೆಟ್ನಲ್ಲಿ. sirsi-ಬನವಾಸಿ ರಸ್ತೆಯ ಶ್ರೀನಗರಕ್ಕೆ ಹೋಗುವ ಮಾರ್ಗದಲ್ಲಿ pet planet ಇದೆ. ಗಾಯಗೊಂಡು ನಿತ್ರಾಣ ಸ್ಥಿತಿಯಲ್ಲಿದ್ದ, ಅನಾರೋಗ್ಯದಿಂದ ರಸ್ತೆ ಬದಿಯಲ್ಲಿ ಬಿದ್ದಿದ್ದ ಪ್ರಾಣಿ ಪಕ್ಷಿಗಳು ಈ ಪ್ಲಾನೆಟ್ನಲ್ಲಿ ಆಶ್ರಯವನ್ನು ಪಡೆದಿವೆ. ಯಾವುದೇ ಜೀವಿ ಸಂಕಷ್ಟದಲ್ಲಿದೆ ಅನ್ನೋ ಸುದ್ದಿ ತಿಳಿದರೂ ಸಾಕು, ತಕ್ಷಣ ಅಲ್ಲಿಗೆ ಧಾವಿಸುವ ರಾಜೇಂದ್ರ ಹಾಗೂ ಪೂಜಾ ಅವುಗಳಿಗೊಂದು ನೆಲೆ ಒದಗಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಆಲ್ ಓವರ್ ಇಂಡಿಯಾದಿಂದ ನಮ್ಮ ಹತ್ರ ಬರ್ತಾ ಇದೆ. ಈಗ ರಾಜಸ್ಥಾನದಿಂದ ಒಂಟೆ ಕೂಡ ಈಗ ಆರಾಮಿಲ್ಲದೆ ಸಾಯೋ ಸ್ಟೇಜಲ್ಲಿ, ಲಾಸ್ಟ್ ಸ್ಟೇಜಲ್ಲಿ ಇದ್ದಿದ್ದನ್ನ ಇಲ್ಲಿ ತಂದು ಕೊಟ್ಟಿದ್ದಾರೆ. ಇವಾಗ ನೀವು ನೋಡಿರ್ಬೋದು, ಅದು ತುಂಬ ಈಗ ರೆಡಿಯಾಗಿ ಓಕೆ ಆಗಿದೆ ಈಗ. ಸೊ ಹಾಗೆ ರೋಡ್ಗಳಲ್ಲೆಲ್ಲ ಏನಂತಾರೆ ಬಿದ್ದಿರೋಂಥ ನಾಯಿ, ಡಾಗ್ಗಳಾಗಲಿ ಅಥವಾ ಬೆಕ್ಕುಗಳಾಗಲಿ, ಅದನ್ನೆಲ್ಲ ಏನಂದರೆ ಪ್ರಾಬ್ಲಮ್ ಆಗಿರೋದ್ರಿಂದ ಇಲ್ಲಿ ತಂದು ಕೊಡ್ತಾರೆ. ಅದನ್ನು ನಾವೆಲ್ಲ ಇಟ್ಕೊಂಡು ಸಾಕ್ತಾ ಇದ್ದೇವೆ. ಸೊ ಇದರಲ್ಲಿ ಏನಂದರೆ ಎಲ್ಲ ಸಾಕು ಪ್ರಾಣಿ ಪಕ್ಷಿಗಳು ಇಲ್ಲಿರೋದು. ಸೊ ಇದರಿಂದ ಹೊರದೇಶದ ಪ್ರಾಣಿ ಪಕ್ಷಿಗಳೆಲ್ಲ ನಮ್ಮ ಇಂಡಿಯಾದಲ್ಲೆಲ್ಲ ಸಾಕೊಂಡಿದ್ದಾರೆ. ಅಂದರೆ ಉದಾಹರಣೆಗೆ ಬಾಲ್ ಪೈಥಾನ್, ಅದೆಲ್ಲ ಏನಂದರೆ ಅದು ವೈಲ್ಡ್ ಲೈಫ್ ಆ್ಯಕ್ಟಲ್ಲಿ ಬರಲ್ಲ, ಅವೆಲ್ಲ ಏನಂದರೆ ಪೆಟ್ಸಲ್ಲಿ ಬರುತ್ತೆ. ಅವನ್ನೆಲ್ಲ ತಂದು ಸಾಕಿದ್ದಾರೆ. ಅದು ಆಫ್ ಫೀಡಲ್ಲಿ ಇರ್ತವೆ, ಅಂದರೆ ಏನು ಊಟನೇ ಮಾಡಲ್ಲ. ಅಂಥ ಟೈಮ್ನಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ ನಮ್ಮ ರೆಸ್ಕ್ಯೂ ಸೆಂಟ್ರಿಗೆ ಇಲ್ಲಿ ತಂದು ಕೊಟ್ಟಿದ್ದಾರೆ. ಇವಾಗ ಅದನ್ನು ಕೂಡ ನಾವು ರೆಡಿ ಮಾಡಿದ್ದೇವೆ. ಇದು ಕೂಡ ಇಗ್ವಾನ, ಇದು ಅಮೆಝಾನ್ ಫಾರೆಸ್ಟಲ್ಲಿರುವಂಥ ಲಿಸರ್ಡ್ ಇದು. ಬಟ್ ಇದು ಏನಂದರೆ ವರ್ಲ್ಡ್ ವೈಡಲ್ಲೆಲ್ಲ pets ಅಂತ ಅಲೋ ಮಾಡಿದ್ದಾರೆ. ಇದು ಎಲ್ಲ ಕಡೆಗಳಲ್ಲೂ ಸಾಕೊಂಡಿದ್ದಾರೆ. ಇದನ್ನು pet ಶಾಪ್ನಲ್ಲೆಲ್ಲ ಸಿಗುತ್ತೆ. ಸೊ ಇದನ್ನು ಕೂಡ ನಮ್ಮ ಹತ್ರ ತಂದು ಕೊಟ್ಟಿರೋದು ಬೆಂಗಳೂರಿಂದ. ಈಗ ಇವಾಗ ಇವನು ಕೂಡ ರೆಡಿಯಾಗಿದ್ದಾನೆ, ಮತ್ತು ಇನ್ನು ಇಬ್ರು ಇದ್ದಾರೆ. ಸ್ಕಿನ್ ಇನ್ಫೆಕ್ಷನ್ ತುಂಬ ಇದ್ದು, ಫಸ್ಟ್ ಇದು ಹಂಪೆಲ್ಲ ಕೊಳೆತ್ಬಿಟ್ಟು ಹುಳ ಎಲ್ಲ ಆಗ್ಬಿಟ್ಟಿತ್ತು, ಮ್ಯಾಗೆಟ್ಸ್ ಎಲ್ಲ. ಸೊ ಇವಾಗ ಅದು ರೆಡಿಯಾಗಿದೆ. ಬಟ್ ಇವಾಗ ಏನಂದ್ರೆ ಸ್ಕಿನ್ ಅದ್ರದ್ದು ಹಾರ್ಡ್ ಇದೆ, ಅದನ್ನ ಸ್ವಲ್ಪ ಸ್ಮೂತ್ ಮಾಡೋ ಸಲುವಾಗಿ ವೀಕ್ಲಿ ಒನ್ಸ್ ಅದಕ್ಕೆ ಕೊಬ್ಬರಿ ಎಣ್ಣೆ ಮತ್ತೆ ಕರ್ಪೂರದಿಂದ ನಾವು ಅದಕ್ಕೆಲ್ಲ ಕ್ಲೀನ್ ಮಾಡ್ತೇವೆ. ಅಂದ್ರೆ ಇನ್ಸೆಕ್ಟ್ಸ್ ಯಾವುದು ಬೈಟ್ ಆಗಲ್ಲ ಅಲ್ಲಿ. ಮತ್ತೆ ಈ ಸ್ಕಿನ್ ಕೂಡ ತುಂಬಾ ಸ್ಮೂತ್ ಆಗಿರುತ್ತೆ, ಬೇಗ ರಿಕವರಿ ಆಗ್ಬಿಡುತ್ತೆ ಇದರಲ್ಲಿ. ಈ ಒಂಟೆಗಳಿಗೆ ಮಾತ್ರ ಈ ತರ ಪ್ರಾಬ್ಲಮ್ಗಳು ಜಾಸ್ತಿ. ಸೊ ಅದಕ್ಕೆ ಅವರಿಗೆ ಕೊಬ್ಬರಿ ಎಣ್ಣೆಯಿಂದ ಅವರಿಗೆ ವಾರಕ್ಕೊಂದ್ಸಲ ಸ್ನಾನ ಮಾಡಿಸ್ಲೇಬೇಕು.
ಮೊದಮೊದಲು ಹವ್ಯಾಸಕ್ಕೆ ಆರಂಭವಾದ ಕೆಲಸವೀಗ ಪದ್ಮಸೇವಾ ಟ್ರಸ್ಟ್ ಅಡಿಯಲ್ಲಿ ಪುನರ್ವಸತಿ ಕೇಂದ್ರದ ಕೆಲಸವಾಗಿ ಬದಲಾಗಿದೆ. ಆಫ್ರಿಕಾದ ಹೆಬ್ಬಾವು, ವಿವಿಧ ಜಾತಿಯ ಹಾವು, ವಿವಿಧ ಗಿಳಿಗಳು, ಬಾತುಕೋಳಿ, ವಿದೇಶದ ಕೋಳಿಗಳು, ನವಿಲು, ಯುರೋಪಿನ ಮುಂಗುಸಿ, ಮೊಲ, ಉಡ, ಸೈಬೀರಿಯಾದ ಮುಂಗುಸಿ ಮೊದಲಾದ ಐವತ್ತಕ್ಕೂ ಹೆಚ್ಚು ಬಗೆಯ ಪ್ರಾಣಿ ಪಕ್ಷಿಗಳಿವೆ. ಇದುವರೆಗೆ ಸುಮಾರು ಸಾವಿರದ ಆರುನೂರಕ್ಕೂ ಹೆಚ್ಚು ಅನಾರೋಗ್ಯ ಪೀಡಿತ ಪ್ರಾಣಿ ಪಕ್ಷಿಗಳಿಗೆ ಆರೈಕೆ ನೀಡಲಾಗಿದೆ. ಚಿಕಿತ್ಸೆ ಪಡೆಯುವಂತಹ ಪ್ರಾಣಿಗಳು ಗುಣಮುಖವಾದ ಮೇಲೆ ಪುನಃ ಅವುಗಳನ್ನು ಪ್ರಕೃತಿಯ ಮಡಿಲಿಗೆ ಸೇರಿಸಲಾಗುತ್ತದೆ. ಆದರೆ ಪ್ರಾಣಿಗಳ ಸೇವೆಗೆ ನೆರವು ನೀಡುವವರು ಕಡಿಮೆ ಇದ್ದು ಚಿಕಿತ್ಸೆಯ ವೆಚ್ಚ ಭರಿಸುವುದು ಕಷ್ಟವಾಗಿದೆ. ಹೀಗಾಗಿ ಇಂತಿಷ್ಟು ದರ ಅಂತ ನಿಗದಿಪಡಿಸಿದ್ದು ಈ ಹಣವನ್ನು ಪ್ರಾಣಿಗಳ ಚಿಕಿತ್ಸೆಗೆ ಬಳಸಲಾಗುತ್ತಿದೆ.
ಶ್ರೀ ಮಾರಿಕಾಂಬಾ ದೇವಸ್ಥಾನ sirsi ಇದೆಲ್ಲ, ಸೊ ಇಲ್ಲಿಂದ ನಮಗೆ ಅಕ್ಕಿನ ಕಳಿಸ್ಕೊಡ್ತಾರೆ. ನಮ್ಮ ಈ ಅನಾಥ ಪ್ರಾಣಿಗಳಿಗೆ, ಡಾಗ್ಸಿಗೆ, ಬೆಕ್ಕಿಗೆ ಎಲ್ಲ ನಮಗೆ ದಿನಕ್ಕೆ ಇಪ್ಪತ್ತು ಕೆ ಜಿ ಅಕ್ಕಿ ಬೇಕು. ಸೊ ಅದನ್ನು ನಮ್ಮ ಶ್ರೀ ಮಾರಿಕಾಂಬಾ ದೇವಸ್ಥಾನದಿಂದ ನಮಗೆ ಕೊಡ್ತಾ ಇದ್ದಾರೆ. ಸೊ ಅದೊಂದು ತುಂಬ ಖುಷಿ ವಿಷಯ ಮತ್ತೊಂದು ಹೆಮ್ಮೆ ವಿಷಯ ಕೂಡ. ನಮಗೆ ಸಪೋರ್ಟಾಗಿ ನಿಂತಿದ್ದಾರೆ ಅವರು. ಅದಕ್ಕೂ ತುಂಬ thanks, ನಾವು ತುಂಬ ಥ್ಯಾಂಕ್ಫುಲ್ ಆಗಿದ್ದೀವಿ ಶ್ರೀ ಮಾರಿಕಾಂಬಾ ದೇವಸ್ಥಾನಕ್ಕೆ. ಅಷ್ಟೇ ಅಲ್ಲದೆ ಕೆಲವೊಂದಿಷ್ಟು ಸಂಸ್ಥೆಗಳಿಂದ ನಮಗೆ ಇಲ್ಲಿ ಬೇಕಾದಂಥ ಮಟೀರಿಯಲ್ಸ್ ಅಂದರೆ ಈ ಗ್ರಾಸ್ ಕಟ್ಟಿಂಗ್ ಆಗಿರ್ಬೋದು, ಈ ಥರ ನಮ್ಗೆ ಏನೇನು ನೀಡ್ಸ್ ಇದೆ ಆ ಥರ ಮಷಿನ್ಸ್ನ ಅವರು ನಮಗೆ ಕೆಲವೊಂದಿಷ್ಟು ಸಂಸ್ಥೆಗಳಿಂದ ನೀಡಿದ್ದಾರೆ.
ಉಪಕರಣ ಕೆಲವೊಂದು.
ಸೊ ಅದರಿಂದ ಎಲ್ಲ ನಮಗೆ ಸ್ವಲ್ಪ ಹೆಲ್ಪ್ ಆಗಿದೆ.
ಸದ್ಯ ಇದು ಅನಾಥ ಪ್ರಾಣಿಗಳ ಆಶ್ರಯ ತಾಣ ಮಾತ್ರ ಅಲ್ಲ, ಜನರನ್ನು ಆಕರ್ಷಿಸುವ ಕೇಂದ್ರವಾಗಿಯೂ ಬದಲಾಗಿದೆ. ವಿಶೇಷ ಪ್ರಾಣಿ ಪಕ್ಷಿಗಳನ್ನು ನೋಡಲು ಮಕ್ಕಳು, ಹಿರಿಯರು ಆಗಮಿಸ್ತಾರೆ. ಪ್ರಾಣಿ ಪಕ್ಷಿಗಳ ಜೀವನ ಕ್ರಮ, ಆಹಾರ, ಮೊಟ್ಟೆ ಇಡುವ, ಮರಿ ಮಾಡುವ ವಿಧಾನ, ಪಕ್ಷಿ ಸಂಕುಲ ರಕ್ಷಣೆ, ಹೀಗೆ ಎಲ್ಲವನ್ನು ಇಲ್ಲಿಗೆ ಭೇಟಿ ನೀಡುವವರಿಗೆ ವಿವರಿಸಲಾಗುತ್ತದೆ.